ಹೀಗೆ ರಾಜು ತನ್ನ ಸ್ನೇಹಿತ ಹೇಳಿದ ಮಾತುಗಳನ್ನೆಲ್ಲ ತಲೆಯಲ್ಲಿ ಯೋಚನೆ ಮಾಡ್ಕೊಂಡು ಮುಂದೆ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಗಿರಿಜಾ ಅಲ್ಲಿಗೆ ಬರ್ತಾಳೆ.
ರೀ.
ಹಾ, ಹೇಳು ಗಿರಿಜಾ. ಆ ಹುಡುಗನ್ ಬಿಟ್ ಬಂದ?
ಹ್ಞೂ ರೀ, ಪಾಪ ತುಂಬಾ ರಕ್ತ ಬಂದ್ಬಿಟ್ಟಿತ್ತು ಹುಡುಗನ್ಗೆ. ಆಮೇಲೆ ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಟು ಅವ್ರ ಅಮ್ಮನಿಗೆ ಹೇಳಿ ಆಮೇಲೆ ಬಂದ್ಬಿಟ್ಟೆ. ಟೈಮ್ ಆಗ್ಬಿಡುತ್ತೆ, ಮನೆಗೆ ಹೋಗ್ಬೇಕಲ್ವಾ?
ಇಷ್ಟು ಬೇಗನಾ? ನಾವಿನ್ನೂ ವಾಕೆ ಮಾಡಿಲ್ಲ.
ನೀವು ಈ ಮಾತು ನೀವೇ ಹೇಳ್ತಾ ಇರೋದು ಈ ಮಾತು.
ಅಂದ್ರೆ ನಾವಿನ್ನೂ ವಾಕೆ ಮಾಡಿಲ್ವಲ್ಲ, ಅದನ್ನ ಹೇಳ್ದೆ ಅಷ್ಟೇ. ಸರಿ ನಡಿ ಹೋಗೋಣ, ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು.
ಹೌದು ನಡೀರಿ. ಪಾಪ ಮಾವ ಮತ್ತೆ ಬಾವಂದಿರೆಲ್ಲ ಬರ್ತಾರೆ. ಪಾಪ ಅವ್ರಿಗೂ ಹೊಟ್ಟೆ ಹಶ್ವಾಗಿರುತ್ತಲ್ವಾ? ಏನಾದರೂ ಸ್ನ್ಯಾಕ್ಸ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡ್ಬಿಡ್ತೀನಿ.
ಪಾಪ ರವಿ ಹೇಳ್ದಾಗೆ ನಿಜವಾಗ್ಲೂ ಗಿರಿಜಾ ತುಂಬಾನೇ ಒಳ್ಳೆಯವಳು. ಅವಳು ಯಾವತ್ತೂ ನಮ್ಮ ಅಮ್ಮನ ಮಾತು ಮೀರೋದೇ ಇಲ್ಲ. ಮತ್ತೆ ನಮ್ಮ ಮನೆ ಮರ್ಯಾದೆ ಹೋಗುವಂತ ಕೆಲಸ ಯಾವತ್ತೂ ಮಾಡೇ ಇಲ್ಲ. ನಾನೇ ಅವಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನೋ ಏನೋ. ಛೇ, ನಂಗೆ ತುಂಬಾ ಬೇಜಾರಾಗ್ತಿದ್ದೆ. ಇವಳಿಗೆ ಮುಖ ಆದ್ರೂ ಹೇಗೆ ತೋರ್ಸೋದು?
ಹೀಗೆ ರಾಜು ಪಾಪ ತನ್ನ ಹೆಂಡತಿಗೆ ಬೈದಿರೋದನ್ನೆಲ್ಲ ನೆನೆಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಂಡು, ಅವಳಿಗೆ ಮುಖ ಆದ್ರೂ ಹೇಗೆ ತೋರ್ಸೋದು ಅಂತ ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾನೆ. ಆದ್ರೂ ಒಂದ್ ಖುಷಿ ವಿಚಾರ ಏನಂದ್ರೆ, ಅವನು ಅವಳ ಬಗ್ಗೆ ಗೊತ್ತಾಯ್ತಲ್ವಾ ಅನ್ನೋದೇ ಒಂದ್ ದೊಡ್ಡ ಖುಷಿ. ನೋಡೋಣ ಮುಂದೆ ಅವಳ ಮೇಲೆ ಅವನಿಗೆ ಪ್ರೀತಿ ಬರ್ಬೋದೋ ಏನೋ.
ಏನ್ ಇವರು ಈಗಷ್ಟೇ ಕೋಪ ಮಾಡ್ಕೊಂಡಿದ್ರು, ಈಗ ಒಂದು ಸ್ವಲ್ಪ ಹೊತ್ತಿಗೆ ಇಷ್ಟು ವಿಚಿತ್ರವಾಗಿ ಆಡ್ತಾರಲ್ಲ. ಇದೇನು ಮಗ್ನೆ, ನಾನೇನು ಮೈಂಡ್ ಫ್ರೆಶ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಅಂತ ವಾಕಿಂಗ್ ಹೋಗಿ ಬನ್ನಿ ಅಂತ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಏನಾದರೂ ಜಗಳ ಆಡಿದ್ರಾ?
ಏ ಅಮ್ಮ, ಯಾವ ಜಗಳನೂ ಇಲ್ಲ, ಏನೂ ಇಲ್ಲ. ಅದೇ ಟೈಮ್ ಆಗುತ್ತೆ ಅಂತ ಬಂದ್ಬಿಟ್ವಿ. ಅದೇ ಗಿರಿಜಾ ಏನೋ ಅಡ್ಗೆ ಮಾಡ್ಬೇಕು, ಬೇಗ ಹೋಗೋಣ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಬಂದ್ವಿ.
ಹಾಗಾದ್ರೆ ನೀನ್ ಬರೋದಕ್ಕೆ ಇಷ್ಟ ಇಲ್ಲ ಇಲ್ಲ ಅನ್ಸುತ್ತೆ. ಏನೋ ಸ್ವಲ್ಪ ವಾಕಿಂಗ್ ಮಾಡ್ಬೇಕಿತ್ತಾ?
ಅಮ್ಮ, ಸುಮ್ಮನೆ ಇರಮ್ಮ, ಏನ್ ಮಾತಾಡ್ತೀಯ?
ಏನ್ ಇವತ್ತು ನನ್ನ ಮಗ ಫುಲ್ಲು ಸ್ವಲ್ಪ ಚೇಂಜ್ ಆಗ್ಬಿಟ್ಟಿದ್ದಾನೆ ವಾಕಿಗೆ ಬಂದ್ಮೇಲೆ. ಏನ್ ಸಮಾಚಾರ? ಅಲ್ಲ ಕಣೋ, ನಾನೇನು ಯಾವತ್ತೂ ನೀನು ಕೆಟ್ಟದಕ್ಕೋಸ್ಕರ ನಾನು ಹೇಳೋದಿಲ್ಲ. ಮತ್ತೆ ಆ ನಿನಗೆ ಏನಾದ್ರು ಕೆಟ್ಟದಾಗುತ್ತೆ ಅಂದರೆ ನಾನು ಕೆಲಸ ಮಾಡೋದೂ ಇಲ್ಲ. ಆದರೆ ನಿಮ್ಮ ಅಣ್ಣಂದಿರು ನನ್ನ ಮಾತು ಕೇಳಲಿಲ್ಲ. ಆದರೆ ಅವ್ರ ಲೈಫ್ ಥರ ನಿನ್ನ ಲೈಫ್ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಈ ಮದುವೆ ಮಾಡಿದ್ದು. ಅಲ್ಲ ಕಣೋ, ಅವಳಿಗೆ ಏನು ಕಡಿಮೆ ಆಗಿದೆ? ವಿದ್ಯಾವಂತೆ, ಬುದ್ಧಿವಂತೆ, ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾಳೆ, ಎಲ್ಲರ ಜೊತೆನೂ ಬೆರೀತಾಳೆ, ಅಡ್ಜಸ್ಟ್ ಮಾಡ್ಕೋತಾಳೆ. ಇನ್ನೇನೋ ಬೇಕು? ಅಷ್ಟು ಚೆನ್ನಾಗಿ ಇಂಥ ಹುಡುಗಿ ಎಲ್ಲಿ ಸಿಗ್ತಾಳೆ ಹೇಳು ನಮಗೆ? ನಿಜವಾಗ್ಲೂ ನಾವೇ ಅದೃಷ್ಟವಂತರು ಗೊತ್ತಾ ಇಂಥ ಸೊಸೆನ ಪಡೆಯೋದಕ್ಕೆ. ನಾನೇ ಆಗಲಿ ನಿಮ್ಮ ಅಪ್ಪ ಆಗಲಿ ಒಂದು ಮಾತು ಅಂದ್ರೂ ನಮ್ಗೆ ಹಿಂದಿರ್ಕೊಂಡು ಮಾತಾಡೋದಿಲ್ಲ. ಆದರೆ ನಿಮ್ಮ ಅತ್ತಿಗೆದಿರು ನೋಡು, ಒಂದೇ ಒಂದು ಚಿಕ್ಕ ವಿಷಯಕ್ಕೂ ಎಷ್ಟು ಮಾತಾಡ್ತಾರೆ ಅಂತ. ಇದು ಕಣೋ ನನ್ನ ಸೊಸೆಗೂ ನಿಮ್ಮ ಅತ್ತಿಗೆದಿರಿಗೂ ಇರೋ ವ್ಯತ್ಯಾಸ. ನೀನು ಈಗಲೂ ಅವಳನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಿಜವಾಗ್ಲೂ ನಿನ್ನ ಲೈಫ್ನೇ ನೀನು ವೇಸ್ಟ್ ಮಾಡ್ಕೊಂಡಂಗೆ, ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಂಡಂಗೆ ತಿಳ್ಕೊಬಿಡು.
ಅಯ್ಯೋ, ಏನ್ ಮಾಡೋದು? ಎಂತ ಸಂಕಟದಲ್ಲಿ ಸಿಗಾಕೊಂಡ್ಬಿಟ್ಟೆ. ನನ್ಗೆ ಈ ಕಡೆ ಬಾಯ್ ಬಿಟ್ಟು ಕ್ಷಮೆ ಕೇಳೋಕ್ಕೂ ಆಗ್ತಾ ಇಲ್ಲ, ಈ ಕಡೆ ಸುಮ್ಮನೆ ಇರೋದಕ್ಕೂ ಆಗ್ತಾ ಇಲ್ಲ. ಏನ್ ಮಾಡೋದು? ನಂಗೆ ಅವಳ ಜೊತೆ ಇವಾಗ ಮುಖ ತೋರ್ಸೋದಕ್ಕೆ ನಂಗೆ ಬೇಜಾರಾಗುತ್ತೆ. ಅವಳಿಗೆ ಎಷ್ಟೆಲ್ಲ ಮಾತಾಡ್ಬಿಟ್ಟೆ ನಾನು.
ಹೀಗೆ ನಮ್ಮ ರಾಜು ತನ್ನ ಹೆಂಡತಿಗೆ ಜಾಸ್ತಿ ಅವಮಾನ ಮಾಡ್ಬಿಟ್ಟೆ, ಏನೇನೋ ಬೈದ್ಬಿಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾ ಅವನು ತುಂಬಾ ಬೇಜಾರ್ ಮಾಡ್ಕೊಳ್ತಾನೆ.
ಹಬ್ಬ, ತುಂಬ ಮೈಕೈ ಎಲ್ಲ ನೋವ್ತಿದೆ. ಓ.
ಅರೆ, ನೀನು ಮಲ್ಕೊಂಡಿಲ್ವಾ?
ಇಲ್ಲ ರೀ, ಇವಾಗ ಕೆಲಸ ಮುಗೀತು. ನೀವು ಮಲ್ಕೊಳ್ಳಿ, ನಾನು ಮಲ್ಕೋತೀನಿ.
ನೀನೇನು ಬೇಜಾರು ಮಾಡ್ಕೊಂಡಿಲ್ಲ ಅಂದ್ರೆ ಸ್ವಲ್ಪ ಫ್ರೀ ಆಗ್ತೀಯಾ? ನನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಅಯ್ಯೋ, ಇದೆಂತ ಮಾತ್ರಿ, ಏನು ಹಿಂಗೆ ಕೇಳ್ತೀರಾ? ಮಾತಾಡಿ. ಅರೆ, ಏನಾಯ್ತು?
I am really sorry Girija, I am very very sorry. ನಾನು ನಿಜವಾಗ್ಲೂ ನಿನ್ನ ಬಗ್ಗೆ ಅರ್ಥನೇ ಮಾಡ್ಕೊಂಡಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪ್ಲೀಸ್.
ಅರೆ, ನೀವು ಯಾಕೆ ಈ ರೀತಿ ಕೇಳ್ತೀರಾ? ಹಾಂ, ನೀವು ನನ್ನ ಗಂಡ, ನೀವು ನನಗೆ ಬೈಬೋದು, ಹೊಡಿಬೋದು, ಎಲ್ಲ ಮಾಡ್ಬೋದು, ಆ ರೈಟ್ಸ್ ನಿಮಗಿದೆ. ದಯವಿಟ್ಟು ಹಿಂಗೆಲ್ಲ ಕ್ಷಮೆ ಕೇಳಬೇಡಿ.
ಆದರೂ ನಂಗೆ ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ನನ್ನ ಮನಸ್ಸು ನೆಮ್ಮದಿಗೋಸ್ಕರ ಅದು ಕ್ಷಮಿಸಿದೀನಿ ಅಂತ ಹೇಳು ಪ್ಲೀಸ್.
ನೀವು ಹಿಂಗೆಲ್ಲ ಮಾತಾಡಬೇಡಿ ಪ್ಲೀಸ್, ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ನಂಗೆ ಅಳುನೇ ಬರ್ತಿದೆ. ದಯವಿಟ್ಟು ಹಿಂಗೆಲ್ಲ ಮಾತಾಡಬೇಡಿ. ಇವಾಗಲಾದರೂ ನೀವು ನನ್ನ ಇಷ್ಟಪಡ್ತಾ ಇದ್ದೀರಾ ಅಂತ ಗೊತ್ತಾಯ್ತಲ್ಲ, ನನಗಷ್ಟೇ ಸಾಕು. ನನಗೆ ಈ ಕ್ಷಮೆ ಗಿಮೆ ಎಲ್ಲ ಕೇಳಿಸ್ಕೋಬೇಕು ಅಂತ ಆಗಲಿ ಅಥವಾ ನೀವು ಪಶ್ಚಾತ್ತಾಪ ಪಡಬೇಕಂತಾಗಲಿ ಆಸೆ ಏನೂ ಇಲ್ಲ. ನೀವು ಹೇಗಿದ್ರೂ ಪರವಾಗಿಲ್ಲ, ಖುಷಿ ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು.
ನಿಜವಾಗ್ಲೂ ನಿನ್ನಂತ ಹೆಂಡತಿನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ. I love you Girija.
<laughs>
ಅರೆ, ಇದೇನು ನಾನು ಕಾಮಿಡಿ ಮಾಡ್ತಾ ಇದ್ದೀನಾ? ಎಂತಕ್ಕೆ ಹಿಂಗೆ ನಗಿತಾ ಇದೆಯಾ?
ಏನಿಲ್ಲ, ನಿಮ್ಮ ಮಾತು ಕೇಳಿ ನಗು ಬಂತು ಅಷ್ಟೇ. ಸರಿ, ಹೋಗಿ ಮಲ್ಕೊಳ್ಳಿ. Good night.
Okay, good night.
ಹೀಗೆ ನಮ್ಮ ಗಿರಿಜಾ ಹಾಗೂ ರಾಜು ಒಂದಾದ್ರು. ಮತ್ತೆ ನಮ್ಮ ಗಿರಿಜಾ ನನ್ನ ಗಂಡ ಸರಿ ಹೋಗ್ತಾನೆ, ನನ್ನ ಒಪ್ಕೊಳ್ತಾನೆ ಅಂತ ಇಟ್ಟಿದ್ದ ನಂಬಿಕೆ ಕೂಡ ನಿಜ ಆಯಿತು. ಹಾಗೆ ರಾಜು ತನ್ನ ಹೆಂಡತಿ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನ ಸರಿ ಮಾಡಿಕೊಂಡು ಅವಳ ಹತ್ರ ಕ್ಷಮಾಪಣೆ ಕೇಳಿ ಎಲ್ಲ ಸರಿ ಹೋಯ್ತು. ಸೊ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಅವ್ರ ಜೀವನ ಇನ್ನೂ ಹೇಗಿರುತ್ತೆ, ತುಂಬ ಚೆನ್ನಾಗಿರುತ್ತಾ ಇಲ್ವಾ ಅಂತ. ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಸಿಗ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.